So let's check ನಿಮ್ಮ ಪರ್ಸನಿನ ಕರೆಂಟ್ ಎನರ್ಜಿ ಅಥವಾ ಕರೆಂಟ್ ಫೀಲಿಂಗ್ಸ್ ನಿಮ್ಮ ಕಡೆಗೆ ಏನಿದೆ ಅಂತ. Okay, move in silence, fishing for comment and bad karma. Okay, right now ಅವ್ರು ತುಂಬಾ ಸೈಲೆಂಟ್ ಆಗಿದ್ದಾರೆ. ಆದರೆ ದಯವಿಟ್ಟು don't be fooled, because ನಿಮ್ಮನ್ನು ಅವರು ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ವಾಚ್ ಮಾಡ್ತಾ ಇದ್ದಾರೆ and they are thinking about you. But ಅದನ್ನೆಲ್ಲ ತುಂಬ ಹೈಡ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್ ನಿಮ್ಮ ಕಡೆ. ಲೈಕ್ ನಿಮ್ಮ ಕಡೆಯಿಂದ ಒಂದು ಅಟೆನ್ಷನ್ನ ತುಂಬ ಕ್ರೇವ್ ಮಾಡ್ತಾ ಇದ್ದಾರೆ, ನಿಮ್ಮ ಪೋಸ್ಟ್ನ ಸ್ಟಾಕ್ ಮಾಡ್ತಾ ಇದ್ದಾರೆ, ನಿಮ್ಮ ಕಡೆಯಿಂದ ಒಂದು ಸೈನ್ಸ್ಗಳನ್ನ ವೆಯ್ಟ್ ಮಾಡ್ತಾರೆ. Like they are waiting for the signs that you still care ಅನ್ನೋದು ಅವರಿಗೆ ಬೇಕಾಗಿದೆ. ಆ್ಯಂಡ್ ನಾವು karma is catching up, okay? They feel like ಅವ್ರು ಏನು ಮಾಡಿದ್ದಾರೆ ಅದಕ್ಕೆ ನಾನು ಅನುಭವಿಸ್ತಾ ಇದ್ದೀನಿ, ಅದಕ್ಕೆ ನನಗೆ ತಕ್ಕ ಶಿಕ್ಷೆ ಆಗ್ತಿದೆ ಅನ್ನೋದು ಅವ್ರಿಗೆ ಇಲ್ಲಿ ಫೀಲ್ ಆಗ್ತಾ ಇದೆ ಆ್ಯಂಡ್ ಅವ್ರಿಗೆ ಗೊತ್ತಿದೆ ಕೂಡ. So they're silent on the surface, but inside ತುಂಬ ಒಬ್ಸೆಸ್ ಆಗಿದ್ದಾರೆ, ಅನ್ಸೆಟಲ್ಡ್ ಆಗಿದ್ದಾರೆ. ಆ್ಯಂಡ್ ನೀವು ನೋಟಿಸ್ ಮಾಡ್ತೀರಾ, ಅವರ ಒಂದು ಸ್ಟಾಕ್ ಏನು ಮಾಡ್ತಾ ಇದ್ದಾರೆ ಅಥವಾ ಅವ್ರು ಏನು ಮಾಡ್ತಾ ಇದ್ದಾರೆ ಅದನ್ನು ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ ಅಂತ ಅವರು ಹೋಪ್ ಮಾಡ್ತಾ ಇದ್ದಾರೆ, ಓಕೆನಾ? ಸೊ I hope ಈ ಒಂದು ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ, ರೆಸೊನೇಟ್ ಆಗಿದೆ. So thank you so much, love you, have great bye.